ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಭಾರತೀಯ ಸಂಸ್ಕೃತಿಯಲ್ಲಿ ಹುಟ್ಟಿದ ಧರ್ಮಗಳು ಜೈನ, ಬೌದ್ಧ, ಅದಕ್ಕಿಂತ ಎಷ್ಟೋ ಸಾವಿರ ವರ್ಷಗಳು ಮೊದಲು ಹುಟ್ಟಿದಂತಹ ಶೈವ, ವೈದಿಕ, ಈ ಎಲ್ಲ ಧರ್ಮಗಳು ಕೂಡ ಆಹಾರದ ನಿರ್ಬಂಧವನ್ನು ವಿಧಿಸ್ತವೆ. ಅಂದ್ರೆ ಆಹಾರವನ್ನ ಸಿಕ್ ಸಿಕ್ಕಂಗೆ ತಿನ್ಬೇಡ್ರಿ, ಆಮೇಲೆ ಸಿಕ್ಕಿದ್ದನ್ನೆಲ್ಲ ತಿನ್ಬೇಡ್ರಿ, ಒಂದು ಸಮಯ ಇಟ್ಕೊಳ್ಳಿ ಅದಕ್ಕೆ. ಅದರಲ್ಲೂ ಪೂಜೆ, ಪ್ರಾರ್ಥನೆ. ಪೂಜೆಗೆ ವೇದಗಳಲ್ಲೆಲ್ಲ ಯಾಗ ಅಥವಾ ಯಜ್ಞ ಕರೆದಿದ್ದಾರೆ. ಯಾಗ ಯಜ್ಞ ಅಂದ ಕೂಡಲೇ ಬರೀ ಪ್ರಾಣಿಗಳನ್ನು ಕೊಲ್ಲೋದು ಇದನ್ನೇ ಅರ್ಥ ಮಾಡ್ಕೋಬೇಕಾಗಿಲ್ಲ. ಮುಂದೆ ಅದು ಆ ಅರ್ಥ ತಗೊಂಡು ಎಷ್ಟೋ ಬಲಿಗಳು, ಹಿಂಸೆಗಳಾಯ್ತು ದೇವರ ಹೆಸರಿನಲ್ಲಿ, ಯಾಗ ಯಜ್ಞಗಳ ಹೆಸರಿನಲ್ಲಿ. ಆದ್ರೆ ಮೂಲ ಯಜ್ಞ ಅಂತಂದ್ರೆ ಪೂಜೆ ಅನ್ನೋ ಅರ್ಥನೂ ಇದೆ. ಋಷಿ ಯಜ್ಞ, ಆಮೇಲೆ ನೃ ಯಜ್ಞ ಅಂದ್ರೆ ಜೀವಿಗಳಿಗೆ ಆಹಾರವನ್ನು ಕೊಡ್ತಕ್ಕಂಥ, ಬಡವರಿಗೆ ಆಹಾರವನ್ನು ಕೊಡ್ತಕ್ಕಂಥ. ಅಂದ್ರೆ ಈ ರೀತಿ ದಾಸೋಹ ಮಾಡಿ ನಮ್ಮ ಶರಣರು ಕೂಡ ದಾಸೋಹವನ್ನು ಮಾಡಿಯೇ ಉಣ್ಬೇಕು ಅನ್ನುವ ನಿಯಮವನ್ನು ಹಾಕೊಂಡಿದ್ರು. ಪ್ರಸಾದ ಅದಾಗದು ಯಾವಾಗ ಅಂದ್ರೆ ಕಾಯಕದಿಂದ ಗಳಿಸೋದು, ಪೂಜೆ ಮಾಡೋದು, ಜೊತೆಗೆ ದಾಸೋಹದ ಮೂಲಕ ಹಸಿದ ಜೀವಿಗಳಿಗೆ ಅದನ್ನ ಬಳಸೋದು. ಆವಾಗ ಅದು ಪ್ರಸಾದ ಆಗತ್ತಪ್ಪ. ಅದನ್ನ ತಿಂದ್ರೆ, ಅದನ್ನ ಸ್ವೀಕರಿಸಿದ್ರೆ, ತಿಂದ್ರೆ ಅಂತ ಹೇಳ್ತಿರ್ಲಿಲ್ಲ ಅವರು. ಬಾಕಿ ಪ್ರಾಣಿಗಳು ತಿಂತವೆ, ಆದ್ರೆ ನೀನು ಅದನ್ನ ಸ್ವೀಕರಿಸ್ಬೇಕು. ಅಂದ್ರೆ ಅದನ್ನ ಪ್ರಜ್ಞಾಪೂರ್ವಕವಾಗಿ ಅವಧಾನ ಭಕ್ತಿಯಿಂದ ಪ್ರಸಾದ ಸ್ವೀಕರಣೆ ಅಂತ ಕರೀತಿದ್ರು. ಆವಾಗ ನಾವು ಅದನ್ನ ಅವಸರ ಅವಸರವಾಗಿ ತಿನ್ನಲ್ಲ, ತಿನ್ನಬಾರ್ದು. ನಿಧಾನವಾಗಿ ಮನಸ್ಸನ್ನ ಪಕ್ವ ಮಾಡಿಕೊಂಡು ಮನಸ್ಸಿನಿಂದಲೂ ಆಹಾರವನ್ನು ಸ್ವೀಕರಿಸ್ಬೇಕು. ಈಗ ಎಷ್ಟೋ ಜನ ಮನಸ್ಸಿನಿಂದ ಆಹಾರ ಸ್ವೀಕರಿಸೋದೇ ಇಲ್ಲ. ನಾಲ್ಗೆ ರುಚಿಗಾಗಿ ಜೊತೆಗೆ ಟಿವಿ ನೋಡ್ತಾ ಅಥವಾ ಮತ್ತೊಂದೇನೋ ಮಾಡ್ತಾ ಜಗಳ ಮಾಡ್ಕೊಂತ ಮನಸ್ಸಿನಲ್ಲಿ ದ್ವೇಷ ಮತ್ಸರಗಳನ್ನು ತುಂಬಿಕೊಂಡು ಆಹಾರವನ್ನ ಸ್ವೀಕರಿಸ್ತಾರೆ. ಹಾಗೆ ಆಹಾರವನ್ನು ಸ್ವೀಕರಿಸಿದಾಗ ಅದರಿಂದ ತೊಂದರೆ ನಮಗೇನೆ, ಬೇರೆಯವ್ರಿಗಲ್ಲ. ಅದರ ಪರಿಣಾಮ ಚೆನ್ನಾಗಾಗಲ್ಲ. ಅದಕ್ಕೆ ಮಹಾದೇವಕ್ಕ ಹೇಳೋದು, ಆಹಾರವನ್ನ ಆಹಾರವಾಗಿ ತಗೊಂಡ್ರೆ, ಪ್ರಸಾದೀಕರಣಗೊಳಿಸ್ಕೊಳ್ಳದೆ ಹೋದ್ರೆ ಅದರಿಂದ ವ್ಯಾಧಿ ಹಬ್ಬಿ ಬಲಿಯುವುದಯ್ಯ. ಯಾವುದರಿಂದ ವ್ಯಾಧಿ ಕಡಿಮೆ ಆಗ್ತಿತ್ತೋ, ಆಗ್ಬೇಕಾಗಿತ್ತೋ, ಅದರಿಂದ ರೋಗ ಇನ್ನೂ ಜಾಸ್ತಿ ಆಗತ್ತೆ. ಆಹಾರದಿಂದ ನಿದ್ರೆ, ಅದಂತೂ ಗ್ಯಾರಂಟಿ ಗೊತ್ತು ನಿಮ್ಗೆ. ಆಹಾರ ನಾವು ಸರಿಯಾದ ಸಮಯಕ್ಕೆ ಸ್ವೀಕರಿಸದೆ ಹೋದ್ರೆ, ಬೇಕಾದಷ್ಟನ್ನು ಮಾತ್ರ ಸ್ವೀಕರಿಸದೆ ಹೋದ್ರೆ, ಜಾಸ್ತಿ ಆದ್ರೆ ಆಲಸ್ಯ ಬರ್ತದೆ, ನಿದ್ದೆ ಬರ್ತದೆ. ಅದು ವಿಚಿತ್ರ ಹೆಂಗಿರುತ್ತೆ ಅಂದ್ರೆ, ಆ ನಿದ್ರೆ ಮಲ್ಕೊಂಡ್ರೆ ನಿದ್ದೆ ಬರಲ್ಲ, ಆದ್ರೆ ಮಲ್ಕೋಬೇಕು ಅಂತ ಅನಿಸ್ತಿರುತ್ತೆ ಯಾವಾಗ್ಲೂ. ಇದು ಆಹಾರದಿಂದ ನಿದ್ರೆ, ನಿದ್ರೆಯಿಂದ ತಾಮಸ, ತಾಮಸದಿಂದ ಅಜ್ಞಾನ, ಮೈಮರೆವು. ಈ ಅಜ್ಞಾನದಿಂದ ಕಾಮವಿಕಾರ, ಮನೋವಿಕಾರ, ಇಂದ್ರಿಯ ವಿಕಾರ, ಭಾವವಿಕಾರ ಇದೆಲ್ಲ ಹೆಚ್ಚಾಗುತ್ತೆ. ವಿಕಾರಗಳು ಅಂದ್ರೆ ಏನಿಲ್ಲ, ಕೆಳಮುಖವಾಗಿ ಹರಿಯೋದು. ಈ ಆಹಾರದ ಗುಣ, ಆಹಾರ ಪೃಥ್ವಿ ತತ್ವ ಇದೆ, ನಿಮಗೆಲ್ಲ ಗೊತ್ತು. ಆಹಾರ ಯಾವುದೇ ಇರಲಿ, ಅದು ದೇವರ ಮುಂದೆ ಇಟ್ಟ ಪ್ರಸಾದವೇ ಇರಲಿ, ಅಥವಾ ನೀವೆಷ್ಟೇ ಭಕ್ತಿಯಿಂದ ಸ್ವೀಕರಿಸಿ, ಅದು ಪೃಥ್ವಿ ತತ್ವವನ್ನು ಒಳಗೊಂಡಂತದ್ದು. ಕಲ್ಸಕ್ಕರೆ ಇರಬಹುದು, ಹಣ್ಣಿರ್ಬೋದು, ಅಥವಾ ಬೇಯಿಸಿದ ಪದಾರ್ಥಗಳಿರ್ಬೋದು. ಅದು ಬೇಯಿಸಿದ ಪದಾರ್ಥಗಳಂತೂ ಇನ್ನೂ ಹೆಚ್ಚು ವಿಕಾರವನ್ನು ಉಂಟು ಮಾಡ್ತವೆ. ಈ ಹಣ್ಣುಗಳು, ತರಕಾರಿಗಳು ಇದ್ದಿದ್ರಲ್ಲಿ ಸ್ವಲ್ಪ ಹೆಚ್ಚು ಶಕ್ತಿಯನ್ನು ಕೊಟ್ಟು ಮನಸ್ಸು ಊರ್ಧ್ವಮುಖ ಪ್ರಯಾಣ ಮಾಡೋ ಹಾಗೆ ಮಾಡಬಹುದು. ಆದ್ರೆ ಅದನ್ನು ಸ್ವೀಕರಿಸೋದೇ ದೊಡ್ಡ ಕಷ್ಟ. ಒಳ್ಳೆ ರುಚಿಕಟ್ಟಾದಂತಹ, ಪರಿಮಳವುಳ್ಳಂತಹ, ಸುವಾಸನೆಯುಳ್ಳಂತಹ ಈ ಬೇಯಿಸಿದ ಆಹಾರಕ್ಕೆ ಹೊಂದ್ಕೊಂಡ್ಬಿಟ್ಟಿರುತ್ತೆ ಮೂಗು, ನಾಲಿಗೆ, ಮನಸ್ಸು ಎಲ್ಲ. ಅಂತಹವರು ಹಣ್ಣುಗಳನ್ನೇ ತಿನ್ಕೊಂಡಿರಿ ಅಂದಾಗ ದೊಡ್ಡ ಕಷ್ಟ ಆಗತ್ತೆ. ಅದಕ್ಕೆ ಒಂದು ರೂಪದಲ್ಲಿ ಈಗ ನೀವು ಏನು ಉಪವಾಸಕ್ಕೆ ಬಂದಿದ್ದೀರಲ್ಲ, ನೀವೆಲ್ಲ ಏನ್ ಅನ್ಕೋಬೇಕಂದ್ರೆ ಇದು ಒಂದು ನಮಗೆ ಪರಮಾತ್ಮನ ಅನುಗ್ರಹ. ಕಾಯಿಲೆ ರೋಗ ಬಂದಿದೆಯಲ್ಲ, ರೋಗವೂ ಕೂಡ ನಮಗೆ ಪರಮಾತ್ಮನ ಅನುಗ್ರಹ ಅಂತ ತಿಳ್ಕೊಬೇಕು. ಅದು ಅನುಗ್ರಹ ಕೂಡ ಹೌದು. ಅದನ್ನ ಅನುಗ್ರಹ ಅಂತ ಭಾವಿಸಿಲ್ಲ ನಾವು ಇದುವರೆಗೆ, ಶಾಪ ಅನ್ಕೊಂಡ್ಬಿಟ್ಟಿದ್ವಿ. ಇಲ್ಲ, ರೋಗ ಅನ್ನುವಂಥದ್ದು ಅದು ಶಾಪ ಅಲ್ಲ, ಅನುಗ್ರಹ. ಆದ್ರೆ ಅನುಗ್ರಹವನ್ನ ಮಾಡಿಕೊಳ್ಳುವ ಕಲೆ ಗೊತ್ತಿದ್ರೆ, ಆ ಮನಸ್ಸಿದ್ರೆ, ನಮ್ಮ ಇವ್ರು ಹೇಳ್ತಾ ಇದ್ರು ದಿನೇಶ್ ಅವರು, ಅವರು ಈ ಮುಕ್ತಾಯ ಮಾಡಿ ಇನ್ನೇನು ಹತ್ತು ದಿವಸ ಆಗತ್ತೆ ನಾಳೆಗೆ ಹೋಗ್ಬೇಕು, ನಾನು ಸ್ವಲ್ಪ ಅರ್ಜೆಂಟ್ ಇದೆ, ಇಲ್ಲದಿದ್ರೆ ಇನ್ನೂ ಇರ್ತಿದ್ದೆ. ಮತ್ತೆ ನಾನು ಏನ್ ಮಾಡ್ಬೇಕು ಅಂತೆಲ್ಲ ಕೇಳುವಾಗ ಅವ್ರು ಹೇಳ್ತಾ ಇದ್ರು, ನಾನಿಲ್ಲಿ ಬಂದು ಬಹಳ ಹೊಸ ವಿಷಯ ಕಲ್ತ್ಕೊಂಡೆ. ಇದು ಉಪವಾಸಕ್ಕೆ ಬರೋದು ಅದು ಒಂದೇ ಸಂಗತಿ ಹೌದು, ಆದ್ರೆ ಅದಕ್ಕಿಂತ ಹೆಚ್ಚಾಗಿ ಇಲ್ಲಿಯ ಪಂಕ್ಚುಯಾಲಿಟಿ, ಆಮೇಲೆ ಕೆಲಸ ಮಾಡುವ ರೀತಿ, ಆಮೇಲೆ ಒಬ್ರಿಗೊಬ್ರು ಮಾತನಾಡಿಸ್ತಕ್ಕಂಥದ್ದು ಇರ್ಬೋದು, ಸಮಯ ಪಾಲನೆ ಇರ್ಬೋದು, ಸ್ವಚ್ಛತೆ ಇರ್ಬೋದು, ಇದನ್ನೆಲ್ಲ ನಾವೇನ್ ಕಲ್ತ್ಕೊಂತೀವಲ್ಲ, ಇದು ಕೂಡ ನಮ್ಮ ಜೀವನವನ್ನ ಪರಿವರ್ತನೆ ಮಾಡ್ತಕ್ಕಂಥದ್ದು. ಮತ್ತೆ ಇವನ್ನೆಲ್ಲ ನಾವು ಉಳಿಸ್ಕೊಂಡಿದ್ದೆ ಆದ್ರೆ ಉಪವಾಸವನ್ನು ಉಳಿಸ್ಕೋಬೇಕು ಅಂತ ಆಸೆ ಆಗತ್ತೆ. ಇಲ್ಲದೆ ಹೋದ್ರೆ ಉಪವಾಸ ಮಾಡಕ್ ಮನ್ಸಾಗಲ್ಲ. ಆದ್ರಿಂದ ಉಪವಾಸ ಅನ್ನುವಂಥದ್ದನ್ನ ನೀವು ಕಲಿಯಕ್ ಬಂದ್ರು ಕೂಡ, ಅದೇ ಹೇಳ್ತೀನಿ ನಾನು, ನಾಲ್ಕು ರೀತಿಯ ಆರೋಗ್ಯ ಕಲಿಬೇಕು. ದೈಹಿಕ ಉಪವಾಸ, ಮಾನಸಿಕ ಅಂದ್ರೆ ಇಲ್ಲೇನು ಪ್ರವಚನಗಳು ನಡಿ, ಅದು ಹೇಳಿದ್ರು ಅವರು, ನಿಮ್ಮ ಮಾತುಗಳು, ನಿಮ್ಮ ತರಗತಿಗಳು, ಆ ಏನು ಬೆಳಗ್ಗೆ ಮತ್ತು ಸಂಜೆ ನಡೀತಕ್ಕಂಥ ಚಿಂತನೆಗಳು, ಇವೆಲ್ಲವೂ ಕೂಡ ಟಾನಿಕ್ಕೇನೆ, ಇವೆಲ್ಲ ಔಷಧಿಗಳೇ. ಔಷಧಿಗಳಂದ್ರೆ ಕಹಿಯಾದದ್ದನ್ನು ಕುಡಿದು ಅಥವಾ ಕುಡಿದು ಕೂಡ್ಲೆ ಅಥವಾ ಯಾವುದೋ ಮಾತು ನುಂಗಿದ ಕೂಡ್ಲೆ ಏನೋ ಒಂಥರ ಆಗಿ ಆ ಡ್ರಗ್ಸ್ ಅವು ತೇಲಾಡೋದು, ಇಮಿಡಿಯೇಟ್ ಆಗಿ ಕಡಿಮೆ ಆದಂಗಾಗಿ ಇನ್ನೊಂದು ರೀತಿ ಸೈಡ್ ಎಫೆಕ್ಟ್ ಮಾಡುವಂಥದ್ದು, ಅವೆಲ್ಲ ಒಳ್ಳೇದಲ್ಲ. ಅದು ಒಂಥರ ಅಡಿಕ್ಷನ್, ಅದು ಒಂಥರ ಚಟ. ತಲೆನೋವಿನ ಮಾತ್ರೆ ತಗೊಂಡ್ರೆ ಒಂದ್ ತಲೆನೋವು ಕಡಿಮೆ ಆಗೋಗ್ಬಿಡ್ತು, ಮತ್ತೆ ಅದ್ ಮತ್ತೆ ಮತ್ತೆ ಬರ್ತಾನೆ ಇರ್ತದೆ, ಇದೊಂದು ಚಟ. ಅದೇ ಈ ಪದ್ಧತಿನಲ್ಲಿ ಆಹಾರ, ನೀರು, ಉಪವಾಸ, ಯೋಗ, ವಾಯುವಿಹಾರ, ವಾಕಿಂಗ್, ಇದರಿಂದ ನೀವೇನ್ ಕಡಿಮೆ ಮಾಡ್ಕೊಂತೀರಲ್ಲ, ಇದು ಊರ್ಧ್ವಮುಖಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗುತ್ತೆ.
ನಿಮ್ಮ ಪ್ರಾಣವನ್ನ ಊರ್ಧ್ವಮುಖ ಪ್ರಯಾಣದ ಕಡೆಗೆ ಕರ್ಕೊಂಡು ಹೋಗುತ್ತೆ. ಸಿಕ್ಕಾಪಟ್ಟೆ ತಿನ್ನೋದು ಮತ್ತೆ ಮಾತ್ರೆ ನುಂಗೋದು, ಆವಾಗ ನಿಮಗೆ ರೋಗನೂ ಜಾಸ್ತಿ ಆಗತ್ತೆ, ಮನಸ್ಸು ಕೆಡುತ್ತೆ, ಮನಸ್ಸು ಕೆಡುತ್ತೆ. ನಾನು ನೋಡಿದ್ದೀನಿ, ನಮ್ಗೊಂದ್ ಎರಡು ಕೆ ಜಿ ಎರಡೂವರೆ ಕೆ ಜಿ ಜಾಸ್ತಿ ಆದ್ರೇನೆ ರಾತ್ರಿ ನಿದ್ದೆ ಕಡಿಮೆ ಆಗತ್ತೆ, ಬೆಳಿಗ್ಗೆ ಬೇಗ ಎಚ್ಚರ ಆಗಲ್ಲ ಅಥವಾ ಮಲ್ಕೋಬೇಕು ಅಂತ ಅನ್ಸುತ್ತೆ. ಈ ರೀತಿ ವಿಕಾರಗಳು, ಇದಕ್ಕೆ ವಿಕಾರ ಅಂತ ಕರೆಯೋದು. ಇದು ಇವೆಲ್ಲ ವಿಕಾರಗಳು. ಮನೋವಿಕಾರ ನೋಡಿ ಎಷ್ಟು ಚೆನ್ನಾಗಿ ಗುರುತಿಸ್ತಾರ ಅವರು. ಮನೋವಿಕಾರ, ಇಂದ್ರಿಯ ವಿಕಾರ, ಭಾವವಿಕಾರ, ವಾಯು ವಿಕಾರ. ವಾಯು ವಿಕಾರ ಅಂದ್ರೆ ಈ ವಾಯು ನುಗ್ಗುತ್ತಿರ್ತದೆ ಎಲ್ಲೆಲ್ಲೆಲ್ಲೆಲ್ಲೆಲ್ಲ, ಆಮೇಲೆ ಶಬ್ದ ಮಾಡ್ತಾ ಮಾಡ್ತಾ ಆಚೆ ಹೋಗೋದು ಅಪಾನ ವಾಯು. ಇದೆಲ್ಲ ನಮಗೆ ತೊಂದರೆಯನ್ನು ಉಂಟು ಮಾಡ್ತಕ್ಕಂಥ. ಇದಕ್ಕೆ ಮನುಷ್ಯ ನಾಚಬೇಕು ಮೊದಲು. ರೋಗ ಬಂದ್ಮೇಲೆ ನಾಚೋದಲ್ಲ, ರೋಗ ಬಂದ್ಮೇಲೆ ಔಷಧಿ ತಗೊಳ್ಳೋದಲ್ಲ, ಅಥವಾ ರೋಗ ಬಂದ್ಮೇಲೆ ಇಲ್ಲಿಗೆ ಬರೋದಲ್ಲ, ಅದು ಒಳ್ಳೇದೇ. ಇನ್ನು ಗೊತ್ತಿಲ್ಲ ಅಂದವ್ರಿಗೆ, ಗೊತ್ತಿದ್ದವರು ಈ ವಿಕಾರಗಳನ್ನ ಗಮನಿಸ್ಬೇಕು. ವಿಕಾರಗಳು ಜಾಸ್ತಿ ಆಗ್ತಿದ್ದಂಗೆ ಗೊತ್ತಾಗ್ಬೇಕು, ಗೊತ್ತು ಮಾಡ್ಕೋಬೇಕು ನೀವು, ಇನ್ನು ನಮಗೆ ರೋಗ ಬಂದೇ ಬರ್ತದೆ. ಇದರಿಂದ ಪಾರಾಗ್ಬೇಕು ಅಂದ್ರೆ ನಾವು ಇನ್ನು ಉಪವಾಸ ಪ್ರಾರಂಭ ಮಾಡ್ಬೇಕು. ಅದಕ್ಕೆ ವಾರಕ್ಕೊಂದ್ಸಾರಿ ಉಪವಾಸ ಮಾಡಬೇಡಿ, ರಾತ್ರಿ ಊಟ ಮಾಡಬೇಡಿ. ಇವೆಲ್ಲ ಪದ್ಧತಿಗಳಿರೋದು ಇಂತಹ ವಿಕಾರಗಳಿಂದ ನಾವು ಮುಕ್ತರಾಗೋದಕ್ಕೆ. ಇಂತಹ ವಿಕಾರಗಳನ್ನ ತಪ್ಪಿಸ್ಕೊಳ್ಳೋದಕ್ಕೆ ಯಾಕೆ ತಪ್ಪಿಸ್ಕೋಬೇಕ್ರಿ? ಇವೆಲ್ಲ ಸಹಜ ಅಲ್ವಾ, ಹೋಗ್ಲಿ ಬಿಡಿ ಅಂತ ಇಲ್ಲ. ಆದ್ರಿಂದ ನೀವು ಹೆಚ್ಚಿನ ಸಾಧನೆ ಮಾಡೋಕ್ಕಾಗಲ್ಲ. ಇವತ್ತು ನಾನು ಅಲ್ಲೇ ಇದ್ದಿದ್ರೆ, ಈ ಚಿಕಿತ್ಸೆ ಗೊತ್ತಾಗದೆ ಹೋಗಿದ್ರೆ ನಾನು ನಿಮಗಿಂತ ಜಾಸ್ತಿ ರೋಗಿ ಆಗ್ಬಿಡ್ತಿದ್ದೆ. ಮತ್ತೆ ಇವ್ಯಾವ ಸಾಧನೆ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಬೇಗ ಎದ್ದೇಳಕ್ಕಾಗಲ್ಲ, ಧ್ಯಾನ ಮಾಡೋಕ್ಕಾಗಲ್ಲ, ಪ್ರಾಣಾಯಾಮ ಮಾಡೋಕ್ಕಾಗಲ್ಲ, ಹೊಸದೇನೋ ಕಲಿಯೋಕ್ಕೂ ಆಗಲ್ಲ. ಆಮೇಲೆ ಈ ಏನ್ ನಡೆಸ್ತೀವಲ್ಲ, ದಿವಸಕ್ಕೆ ನಾಲ್ಕು ಕ್ಲಾಸ್ ನಡೆಸ್ತೀನಿ ಹೆಚ್ಚು ಕಡಿಮೆ. ಅಂದ್ರೆ ಈಗ ಬೆಳಗ್ಗೆ ಒಂದು, ರಾತ್ರಿ ಒಂದು, ಒಂಬತ್ತುವರೆಗೊಂದು, ನಾಲ್ಕುವರೆಗೊಂದು, ಇಂತಹ ಕ್ಲಾಸ್ ನಡೆಸೋದಕ್ಕೂ ಕೂಡ ನಡ್ಸೋದ್ ದೂರ ಉಳಿತು, ನಿಮ್ನೆಲ್ಲ ಕರ್ಕೊಂಡು ಕೂತ್ಕೊಳ್ಳೋಕ್ಕೂ ಒಂದು ಶಕ್ತಿ ಬೇಕಾಗತ್ತೆ, ಮಾನಸಿಕ ಶಕ್ತಿ ಬೇಕಾಗತ್ತೆ. ನಿರಂತರವಾಗಿ ಇಲ್ಲಿದ್ದಾಗ್ಲೆಲ್ಲ ನಡೆಸ್ಬೇಕು ಅಂದ್ರೆ ಇದಕ್ಕೂ ಒಂದು ಶಕ್ತಿ ಬೇಕು. ಇದು ಊರ್ಧ್ವಮುಖ ಪ್ರಯಾಣ, ಪ್ರಾಣದ ಶಕ್ತಿ. ಅದನ್ನೇ ಶರಣರು ಪ್ರಾಣಲಿಂಗ ಅಂತ ಕರೆದು. ಅದಕ್ಕೆ ಯಾರು ಸೇವೆ ಮಾಡ್ಬೇಕು ಅಂತೀರಾ ಅಥವಾ ಹೆಚ್ಚಿನ ಸಾಧನೆಯನ್ನು ಮಾಡ್ಬೇಕು ಅಂತೀರಾ, ನೀವು ಆಹಾರದ ವಿಷಯದಲ್ಲಿ ಕೆಲವು ನಿಯಮಗಳನ್ನು ಕಲ್ತ್ಕೊಳ್ಳೇಬೇಕು, ಉಪವಾಸದ ವಿಷಯದಲ್ಲಿ ಕೆಲವು ವಿಷಯಗಳನ್ನು ಕಲ್ತ್ಕೊಳ್ಳೇಬೇಕು. ಶರೀರವನ್ನ ಅತಿ ಪೋಷಣೆ ಮಾಡಬೇಡಿ ಅಂತಾರೆ. ಅತಿ ಪೋಷಣೆ ಮಾಡಬೇಡಿ.
ಡಾಕ್ಟರ್ ಬಿ ಎಂ ಹೆಗಡೆ ಅವರು ಹೇಳೋರು, ಐದ್ ಸಾರಿ ಊಟ ಮಾಡಿ, ಸ್ವಲ್ಪ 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 ಸ್ವಲ್ಪನೇ. ಇದು ಅತಿ ಪೋಷಣೆ ಆಗತ್ತೆ. ಆವಾಗ ದೇಹ ನಿಮಗೆ ಎಲ್ಲವನ್ನೂ ಕಲ್ಸಲ್ಲ, ಎಲ್ಲವನ್ನೂ ಕಲ್ಸಲ್ಲ ಅದು. ಅದು ನಮ್ಮನ್ನ, ಆ ಶರೀರವನ್ನ ಒಂದು ಸಾಧನ, ಗಟ್ಟಿಯಾಗಿ ಇಟ್ಕೋಬೇಕಷ್ಟೇ. ಆದ್ರೆ ಮನಸ್ಸು, ಬುದ್ಧಿ, ಚಿತ್ತ ಇವುಗಳನ್ನ ನಾವು ಜಾಗೃತಿಗೊಳಿಸ್ಕೋಬೇಕು. ಆಗ ಮಾತ್ರ ಸಾಧನೆ ಮಾಡಲಿಕ್ಕೆ ಸಾಧ್ಯ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.